ಬಾಗಲಕೋಟೆಯಲ್ಲಿ ಮಾಧ್ಯಮದವರ ಮೇಲೆ ದಾರ್ಷ್ಯ ಮೆರೆದು ಸುಳ್ಳು ದೂರು ದಾಖಲಿಸಿದ ತಹಶೀಲ್ದಾರರ ವಿರುದ್ಧ ಅಗತ್ಯ ಕ್ರಮಕ್ಕೆ ಆಗ್ರಹವನ್ನ ಮಾಡಲಾಗಿದೆ. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನ ಸರ್ಕಾರಿ ಆಡಳಿತ ಕೇಂದ್ರವಾದ ಮಿನಿ ವಿಧಾನಸೌಧವನ್ನ ಮಧ್ಯರಾತ್ರಿ ಆದರೂ ಬಾಗಿಲನ್ನು ಹಾಕದೇ ಇರುವುದನ್ನ ನೋಡಿ ಸಾರ್ವಜನಿಕರು ಖಾಸಗಿ ವಾಹಿನಿ ಮಾಧ್ಯಮದ ವರದಿಗಾರರಿಗೆ ಅಹವಾಲು ಸಲ್ಲಿಸಿದಾಗ ಸಿಬ್ಬಂದಿ ಬಾಗಿಲು ಹಾಕುವುದನ್ನು ಮರೆತು ಹೋಗಿರಬಹುದೆಂಬ ಅನುಮಾನದ ಮೇರೆಗೆ ಅಲ್ಲಿ ಭೇಟಿ ನೀಡಲು ವಿಧಾನಸೌಧದ ಆವರಣಕ್ಕೆ ವಿಡಿಯೋ ಕ್ಯಾಮೆರಾ ಮೂಲಕ ಆಗಮಿಸಿದ ಖಾಸಗಿ ವಾಹಿನಿ ವರದಿಗಾರ ದಂಡಾಧಿಕಾರಿಗಳನ್ನ ಸೇರಿದಂತೆ ಸುಮಾರು ನಾಲ್ಕೈದು ಸಿಬ್ಬಂದಿಗಳು ಹಾಜರಿರುವುದನ್ನು ಪ್ರಶ್ನಿಸಿದಾಗ ಸದರಿ ತಹಶೀಲ್ದಾರ್ ಅನುಚಿತ ವರ್ತನೆಯನ್ನ ತೋರಿದಲ್ಲದೆ ಮರಳಿ ವರದಿಗಾರನ ಮೇಲೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ದೂರನ್ನ ದಾಖಲಿಸಿದ್ದು ಸಾರ್ವಜನಿಕ ವಲಯದಲ್ಲಿ ತೀವ್ರ ಚರ್ಚೆಗೆ ಗ್ರಾಸವಾಗಿತ್ತು. ಅಲ್ಲದೆ ಮಧ್ಯರಾತ್ರಿಯಲ್ಲಿ ತಹಶೀಲ್ದಾರರು ಖುದ್ದು ಹಾಜರಿರುವುದನ್ನು ತಿಳಿದ ನಂತರ ಸಾರ್ವಜನಿಕರು ಹಾಗೂ ವಿವಿಧ ಸಂಘಟನೆಗಳು ಆಕ್ರೋಶ ವ್ಯಕ್ತಪಡಿಸಿ ತಹಶೀಲ್ದಾರರ ಮೇಲೆ ದೂರನ್ನ ದಾಖಲಿಸಲು ಖಾಸಗಿ ವರದಿಗಾರ ಅರ್ಜಿ ಕೊಟ್ಟರೂ ಸಹ ಅದನ್ನು ತೆಗೆದುಕೊಳ್ಳಲು ನಿರಾಕರಿಸಿದ ಠಾಣಾ ಅಧಿಕಾರಿಗಳು ಮತ್ತು ತಹಶೀಲ್ದಾರರ ವಿರುದ್ಧ ವಿವಿಧ ಸಂಘಟನೆಗಳ ಮುಖಂಡರು ಹಾಗೂ ಎಲ್ಲ ಮಾಧ್ಯಮ ಪ್ರತಿನಿಧಿಗಳು ಪೊಲೀಸ್ ಠಾಣಾ ಆವರಣದಲ್ಲಿ ಅಂಬೇಡ್ಕರ್ ಮತ್ತು ದಕ್ಷಿಣ ಪಥೇಶ್ವರ ಇಮ್ಮಡಿ ಪುಲಕೇಶಿ ಭಾವಚಿತ್ರವನ್ನ ಇಟ್ಕೊಂಡು ಪ್ರತಿಭಟನೆಯನ್ನ ಪ್ರಾರಂಭಿಸಿ ಅಲ್ಲಿಯೇ ಗ್ಯಾಸ್ ತಂದು ಉಪಹಾರ ಮತ್ತು ಚಹಾ ತಯಾರು ಮಾಡಿ ಸ್ಥಳದಿಂದ ಕದಲದೆ ಪ್ರತಿಭಟನೆಯಲ್ಲಿ ನಿರತರಾದರು. ಅನಂತರ ಸುಮಾರು ಏಳು ಗಂಟೆಗೆ ಪ್ರತಿಭಟನೆಯ ಕುರಿತು ತಿಳಿದ ರಾಜ್ಯ ವಕೀಲರ ಪರಿಷತ್ನ ಸದಸ್ಯರಾದ ಖ್ಯಾತ ನ್ಯಾಯವಾದಿಗಳಾದ ಶ್ರೀಯುತ ಮಿಟ್ಟಲ್ಕೋಡ್ರವರು ಭೇಟಿ ಕೊಟ್ಟು ಠಾಣಾಧಿಕಾರಿಗಳು ಮತ್ತು ಪ್ರತಿಭಟನಾ ನಿರತರ ಜೊತೆ ಮಾತುಕತೆಯನ್ನ ನಡೆಸಿ ತಹಶೀಲ್ದಾರ್ ವಿರುದ್ಧ ನೀಡುವ ಅರ್ಜಿಯನ್ನ ಸ್ವೀಕರಿಸಿ ಸ್ವೀಕೃತಿ ಕೊಡಿಸುವಲ್ಲಿ ಯಶಸ್ವಿಯಾಗಿ ಸಂಧಾನವನ್ನ ನಡೆಸಿದರು. ಈ ವೇಳೆ ಪ್ರತಿಭಟನೆಯಲ್ಲಿ ಶ್ರೀರಾಮ್ ಸೇನೆಯ ಜಿಲ್ಲಾಧ್ಯಕ್ಷ ಶಾಜಿ ಪವಾರ್, ಸಾಮಾಜಿಕ ಕಾರ್ಯಕರ್ತ ಇಷ್ಟಲಿಂಗ ನರೇಗಲ್, ರುದ್ರೇಶ್ ಓಣಸಿಗಿಡದ, ಯಮನೂರ್ ವಾಲಿಕಾರ್, ಕುಬೇರ್ ಗಾಣಿಗೇರ, ಸ್ನೇಕ್ ಮಹಾಂತೇಶ್, ವಿವಿಧ ಮಾನವ ಹಕ್ಕು ಹಾಗೂ ದಲಿತ ಸಂಘಟನೆಗಳ ಅಧ್ಯಕ್ಷರುಗಳನ್ನ ಸೇರಿದಂತೆ ಸಾರ್ವಜನಿಕರು ಉಪಸ್ಥಿತರಿದ್ದರು. Arun Kumar Muchkandi Math, N K S T V four, Bagalkot.
ದಿನಾಂಕ ಎರಡನೇ ತಾರೀಕಿನಂದು ಒಬ್ಬ ಸರ್ಕಾರಿ ನೌಕರನಾಗಿ ತಾಲೂಕಾ ದಂಡಾಧಿಕಾರಿಯಾಗಿ ತಹಸೀಲ್ದಾರಾದಂಥ ಜೆ ಬಿ ಮಜ್ಗಿ ಅವರು ಮಧ್ಯರಾತ್ರಿಯಲ್ಲಿ ತಾವು ಏನು ಕಚೇರಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀರಿ ಸರ್, ಏನು ಸಮಯದ ಇಷ್ಟೊಂದಾಗಿದೆ ಅನ್ನುವಂಥ ಒಂದೇ ಒಂದು ಪ್ರಶ್ನೆಗೆ, ಮಾಧ್ಯಮದವರ ಒಂದು ಪ್ರಶ್ನೆಗೆ ಅವರು ಹಿಗ್ಗಾಮುಗ್ಗಾ ಮಾಧ್ಯಮದವರ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಅವರ ಮುಖದ ಮೇಲೆ ಕಾಗದ ಪತ್ರಗಳು ಎಸೆದಂಥ ಘಟನೆ ನಡೆದಿದೆ. ಈ ವಿಚಾರವಾಗಿ ತಾವು ಮಾಧ್ಯಮದ ಪರ ಒಬ್ಬ ಸಾಮಾಜಿಕ ಚಿಂತನಕಾರರಾಗಿ ಯಾವ ರೀತಿ ಒಬ್ಬ ಅಧಿಕಾರಿಯ ಒಂದು ಈ ದುರ್ವರ್ತನೆಯ ರೀತಿಗೆ ಯಾವ ರೀತಿ ತಾವು ಸ್ಪಷ್ಟನೆಯನ್ನು ಕೊಡ್ತೀರಿ?
ಕಳೆದ ರಾತ್ರಿ ಬದಾಮಿಯ ಮಿನಿ ವಿಧಾನಸೌಧದ ಕಚೇರಿಯಲ್ಲಿ ಮಧ್ಯರಾತ್ರಿ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಏನು ಇವತ್ತಿನ ದಿವಸ ಅಲ್ಲಿ ತಾಲೂಕ್ ಪಂಚಾಯತಿಯ ಸಿಬ್ಬಂದಿ ಮತ್ತು ಅಲ್ಲಿ ಇರ್ತಕ್ಕಂಥ ಕೇಸ್ ವರ್ಕರ್ಸು ಮತ್ತು ಜಿಲ್ಲಾ ಪಂಚಾಯತ್ ಕೇಸ್ ವರ್ಕರ್ಸು ಎಲ್ಲರೂ ಸೇರಿ ಜಂಟಿ ಸೇರಿ ಅಲ್ಲಿ ಏನೋ ರಾತ್ರಿ ಸಮಯದಲ್ಲಿ ಒಂದು ಏನೋ ಸಭೆ ಮಾಡ್ತಾ ಇದ್ದಾರೆ ಈ ಅಂತ ಒಂದು ದೂರನ್ನ ಪತ್ರಿಕಾ ಮಾಧ್ಯಮದ ದೃಶ್ಯ ಮಾಧ್ಯಮದ ಮಿತ್ರರಿಗೆ ಒಂದು ಸಾರ್ವಜನಿಕ ಒಂದು ಅಹವಾಲ ಬಂದಾಗ ತತ್ಕ್ಷಣ ಕುತೂಹಲದಿಂದ ಏನ ಘಟನೆ ನಡೀತಿರಬಹುದು ತಹಶೀಲ್ದಾರ ಕಚೇರಿಯಲ್ಲಿ ಅಂತ ಕುತೂಹಲದ ಹೋದಂತ ಮಾಧ್ಯಮದ ಮಿತ್ರರ ಆ ವಿಡಿಯೋನ ನಾವೆಲ್ಲ ಸಾರ್ವಜನಿಕರು ಇವತ್ತಿನ ದಿವಸ ನೋಡಿದ್ವಿ. ಅಲ್ಲಿ ಒಬ್ಬ ಪ್ರಜಾಪ್ರಭುತ್ವದೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನ ರಚನೆ ಮಾಡಿದಂತ ನಾಲ್ಕು ಅಂಗಗಳ, ಒಂದು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಮತ್ತು ಏನು ಕೊನೆಯ ಅಂಗ ಇರ್ತಕ್ಕಂಥ ಪತ್ರಿಕಾ ಮಾಧ್ಯಮದ ಅಂಗ ಏನಕ್ಕಂದ್ರೆ ಎಲ್ಲ ವ್ಯವಸ್ಥೆಯಲ್ಲಿರ್ತಕ್ಕಂಥ ಭ್ರಷ್ಟಾಚಾರ ಆಗಿರಬಹುದು, ಆ ಸಾಧಕ ಬಾಧಕಗಳನ್ನ ಪ್ರಶ್ನೆ ಮಾಡೋದು, ಸಾರ್ವಜನಿಕರಿಗೆ ತಿಳುವಳಿಕೆ ಹೇಳುವಂತ ಅದು ಮಾಧ್ಯಮದ ಕರ್ತವ್ಯವನ್ನ ಪ್ರಶ್ನೆ ಮಾಡಿದಾಗ ಏನ್ ಸರ್ ಇಂಥ ಮಧ್ಯರಾತ್ರಿ ಹನ್ನೆರಡು ಗಂಟೆಯಲ್ಲಿ ಏನ್ ನಡೀತಾ ಇದೆ ಅಂತ ಪ್ರಶ್ನೆ ಮಾಡಿದಾಗ ಯಾವುದೇ ರೀತಿ ಒಬ್ಬ ಪತ್ರಿಕಾ ಮಾಧ್ಯಮದ ದೃಶ್ಯ ಮಾಧ್ಯಮದ ವರದಿಗಾರರಿಗೆ ಸಹಕಾರನ ನೀಡಲಿಲ್ಲ, ಮಾತಾಡಕ್ಕೆ ಅವಕಾಶ ಕೊಡ್ಲಿಲ್ಲ. ಅವರ ದರ್ಪು ಹೇಗಿತ್ತಂದ್ರೆ, ಇಲ್ಲಿ ಯಾಕೆ ಬಂದ್ರಿ, ಏನ್ ಕೆಲಸ ಏನು ಅಂತ ಅನ್ಕೊಂಡು ಅವ್ರನ್ನ ಮುಖಕ್ಕೆ ಬಿಸಾಕ್ರಿ, ಇವನಿಗೆ ಇವನ ಬರಗಾಲ ಪೀಡಿತ ಕಾಮಗಾರಿ ಮಾಡ್ತಾ ಇದ್ದಂತಾರೆ ದಂಡಾಧಿಕಾರಿಗಳಿಗೆ. ಎರಡ್ ಸಾವಿರದ ಒಂಬತ್ತರಲ್ಲಿ, ಎರಡ್ ಸಾವಿರದ ಏಳು, ಎರಡ್ ಸಾವಿರದ
ರುದ್ರೇಶ್ ಹುಣಸಿಗಿಡದಲ್ಲಿ ಸಮಾಜ ಹೋರಾಟಗಾರರು, ದಲಿತ ಮುಖಂಡರು. ನಾವು ಒಬ್ಬ ಪತ್ರಕರ್ತರು, ಮಾಧ್ಯಮದವರು ತಹಸೀಲ್ದಾರ್ ಆಫೀಸಿಗೆ ಎಂಟ್ರಿ ಕೊಟ್ಟಿದ್ದಾರೆ ಅಂತಂದ್ರೆ ಅವ್ರ ಜೊತೆ ಹೆಂಗೆ ನಡ್ಕೋಬೇಕು ಅನ್ನೋದು ಒಬ್ಬ ದಂಡಾಧಿಕಾರಿಗೆ, ತಹಸೀಲ್ದಾರ್ಗೆ ಗೊತ್ತೈತೆ ಇಲ್ಲ ಗೊತ್ತಿಲ್ಲ. ಬಟ್ ಇದನ್ನ ಜಿಲ್ಲಾಧಿಕಾರಿಗಳು ನೋಡಕತ್ತೀರಿ, ಎಸ್ ಪಿ ಅವರು ನೋಡಕತ್ತೀರಿ, ಎಲ್ಲರೂ ನೋಡಕತ್ತೀರಿ. ನೋಡಕತ್ತೀರಿ ಅಂದ್ಮ್ಯಾಗ ಅವರು ಅವ್ರ ಮ್ಯಾಗ ಪೇಪರ್ ಎಸಿದ್ದಾರೆ, ಅವ್ರು ಹಲ್ಲೆ ಮಾಡಿದ್ದಾರೆ. ಒನ್ ಫಾರ್ಟಿ ತ್ರೀ ಸೆಕ್ಷನ್ ಏನಂತಾರ, ಸರ್ಕಾರಿ ನೌಕರರ ಮ್ಯಾಗ ಇದು ಮಾಡಾಕತ್ತಾರ, ಅಡ್ಡಿ ಪಡಿಸಕತ್ತಾರ ಕೆಲ್ಸಕ್ಕೆ. ಯಾ ಇದು ರಾತ್ರಿ ಹತ್ತುವರೆಯಿಂದ ಐದುವರೆ ಐತೇನ ಏನ ರಾತ್ರಿ ಎಂಟರಿಂದ ರಾತ್ ನಸಕ್ಕೆ ಆರು ಗಂಟೆ ತನಕ ಐತೆ, ನನಗೆ ತಿಳಿತಾ ಇಲ್ಲ. ಇವರು ಮಾಡ್ತಾ ಇರೋದು ಮರಳುಗಾರಿಕೆ ಮಾಲೀಕರು ಇರ್ತಾರೆ, ಅವ್ರ ಜೊತೆ ಕೂಡಿ ಇದೊಂದು ವ್ಯವಹಾರ ನಡ್ಸಕತ್ತಿರ್ತಾರೆ. ಬಟ್ ಅದನ್ನ ಸುದ್ದಿ ತಿದ್ದಂತೆ ಯಾರು ಒಬ್ಬ ಮಾಧ್ಯಮದವ್ರು ಹೋಗಿ ಕೇಳಿದಾರಂದ್ರೆ ಒಬ್ಬ ದಂಡಾಧಿಕಾರಿಗೆ ಯಾವ ರೀತಿಯಾಗಿ ಇದು ಬಿಹೇವಿಯರ್ ಮಾಡ್ಬೇಕು ಅನ್ನೋದು ಅವ್ರಿಗೆ ಸ್ವಲ್ಪ ಜ್ಞಾನ ಐತೆ ಇಲ್ಲ. ಮೀಡಿಯಾದವರು ಮೀಡಿಯಾದಾಗೂ ಬಂದೈತಿ, ಎಲ್ಲದಾಗೂ ಬಂದೈತಿ. ಬಂದು ಇಲ್ಲಿ ಕಂಪ್ಲೇಂಟ್ ಕೊಟ್ಟಾರಂದ್ರೆ ಪಿ ಎಸ್ ಐ ಸಾಹೇಬ್ರು ಯಾವ ರೀತಿ ತೊಗೊಂಡಾರ ನನಗೂ ಗೊತ್ತಾಗವಲ್ಲೈತಿ. ಈಗ ನಾವು ತಹಸೀಲ್ದಾರ್ ಸಾಹೇಬ್ರ ಮ್ಯಾಗ ಹತ್ರ ಕಂಪ್ಲೇಂಟ್ ಮಾಡೋರ, ಅವ್ರು ಒನ್ ಫಾರ್ಟಿ ತ್ರೀ ಮಾಡಿದ್ದಾರೆ, ತ್ರೀ ಫಾರ್ಟಿ ಒನ್ ಮಾಡಿದ್ದಾರೆ, ತ್ರೀ ಫೈವ್ ತ್ರೀ ಮಾಡಿದ್ದಾರೆ, ಒನ್ not nine ಮಾಡಿದ್ದಾರೆ, ಒನ್ ಫಾರ್ಟಿ ನೈನ್ ಮಾಡಿದ್ದಾರೆ. ಇವು ಎಲ್ಲ ಯಾವ ಬೇಸ್ ಮ್ಯಾಗ ಮಾಡಿದ್ದೀರಿ? ಮತ್ತು ಏಳು ಮಂದಿ ಹೆಸರು ಹೇಳಿದ್ರಿ. ಅಲ್ಲಿ ಸಂಘಟನೆಗಾರ ಯಾರ್ಯಾರು ಹೋರಾಟ ಮಾಡ್ತಿರ್ತಾರ ಅವ್ರ ಹೆಸರು ಎಲ್ಲ ಆಮೇಲೆ ನೀವು ಹಾಕ್ತೀರಿ, ನನಗೆ ಗೊತ್ತೈತಿದ. ಸಂಘಟನೆಯವ್ರ ಮ್ಯಾಗ ಮಾಧ್ಯಮದವ್ರ ಮ್ಯಾಗ ನೀವು ಹೋಗೋ ಟೈಮ್ದಾಗ ಡೆಫಿನೆಟ್ಲಾಗಿ ಎಲ್ಲ.
ಪರಿಸ್ಥಿತಿಗೆ ಬರಲಿಕ್ಕೆ ಗುರುಶಿಲಾ.
ಅವರಿಗೆ ಸ್ವಲ್ಪ ನಮ್ಮಿಂದ ನೋವಾಗಿರ್ಬೋದು. ಬಟ್ ನಾವು ಬಂದಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಮುಂದೆ ಈ ರೀತಿ ಯಾವ ಸಂಘಟನೆ ಈಗ ಯಾರೋ ಮಾಡಿದ ತಪ್ಪಿಗೆ ನಿರಪರಾಧಿಗಳು ಅಪರಾಧಿಗಳಾಗೋದು ಬೇಡ, ನಿರಪರಾಧಿ ಮೇಲೆ ದೌರ್ಜನ್ಯ ಆಗೋದು ಬೇಡ. ಅದಕ್ಕೆ ನಾವು ಇವತ್ತಿನ ದಿವಸ ಇದು ಆ, ಇಲಾಖೆಗಳಿಗೆ ಮತ್ತು ಸರ್ಕಾರಕ್ಕೆ ಮನದಟ್ಟಾಗಲಿ ಅಂತ ನಾವು ಹೇಳಲಿಕ್ಕೆ ಬಂದಿ.